ಒಂದು ಕಠೋಪನಿಷತ್ತೊಳಗೆ ಬರುವಂಥ ಆಧ್ಯಾತ್ಮದಿಂದ ಒಂದು ಚಿಕ್ಕ ವಯಸ್ಸಿನಲ್ಲೇನೆ ಆಧ್ಯಾತ್ಮದ ಮುಖಾಂತರ ದೈವತ್ವವನ್ನು ಪಡ್ಕೊಂಡಂಥ ಒಂದು ಸಣ್ಣ ಬಾಲಕನ ಕಥೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಮೊದಲು ವಾಜಶ್ರವಸ ಅಂಥೇಳಿ ಒಬ್ಬರು ಗಣ್ಯ ಋಷಿಗಳಿದ್ರು. ಅಂದ್ರೆ ವಾಜಶ್ರವಸ ಅನ್ನೋ ಹೆಸರಿನ ಅರ್ಥನ ಸಾಕಷ್ಟು ದಾನ ಧರ್ಮ ಮಾಡಿದವರು ಮತ್ತು ಪೂರ್ಣ ಪಂಡಿತರು. ಅಂದ್ರೆ ಅನ್ನದಾನ, ಗೋದಾನ, ಭೂದಾನ, ಧನದಾನ, ಏನೇನೆಲ್ಲ ದಾನಗಳನ್ನ ಮಾಡಿದಂಥವ್ರು ಅಂತ ಅವ್ರ ಹೆಸರಿನ ಅರ್ಥನ ಇತ್ತು. ಅವರು ಅದ್ರ ತಕ್ಕಂಗ ಇದ್ದರು. ಅದ್ರ ಜೊತೆಗೆ ಏನಂದ್ರೆ ಅವರು ಮುಂಗೋಪಿ ಇದ್ದರು. ಅವರಿಗೆ ವಿಶ್ವವರಾದೆ ಅಂಥೇಳಿ ಹೆಂಡ್ತಿದ್ಲು. ಮತ್ತು ಅವರಿಗೆ ಭಾಳ ದಿವಸದಿಂದ ಮಕ್ಕಳಿರಲಿಲ್ಲ. ಅದಕ್ಕೆ ಅವರಿಬ್ಬರು ಏನು ಮಾಡಿದ್ರಂದ್ರೆ ಪುತ್ರಕಾಮೇಷ್ಟಿ ಯಾಗ ಮಾಡಿದರು. ಅದರ ಪ್ರತಿಫಲವಾಗಿ ಅವರಿಗೆ ಒಬ್ಬವ ಮಗ ಹುಟ್ಟಿದ. ಮಗ ಹುಟ್ಟಿದ ಮೇಲೆ ಪ್ರಾಥಮಿಕ ಶಿಕ್ಷಣವನ್ನು ಆ ವಾಜಶ್ರವಸರೇ ಮಾಡಿದರು. ಆ ಮಗ್ಗ ಅವಾಗ ನಚಿಕೇತ ಅಂತ ಹೆಸರಿಟ್ಟಿದ್ರು. ಆಮೇಲೆ ಮುಂಜ್ವಿ ಮಾಡಿ ಅವಾಗ ಗುರುಕುಲಕ್ಕೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಕಳಿಸಿ ಬಂದರು. ಮುಂದೆ ಅವ ಅಲ್ಲಿ ಹೋದ ಮೇಲೆ, ಗುರುಕುಲಕ್ಕೆ ಹೋದ ಮೇಲೆ ನಚಿಕೇತಿದ್ದವ ಅಲ್ಲಿರೋಂಥ ವಿದ್ಯಾರ್ಥಿಗಳನ್ನು, ಗುರುಗಳನ್ನು, ಅಲ್ಲೆಲ್ಲ ಏನು ಗುರುಕುಲದಲ್ಲಿ ಸಾಕಿದಂಥ ಪ್ರಾಣಿ ಪಕ್ಷಿಗಳನ್ನು ಎಲ್ಲನೂ ಭಾಳ ಹಚ್ಕೊಂಡ. ಎಲ್ಲ ಜೊತೆ ಒಂದಾಗಿ ಚಂದಿರ್ತಿದ್ದ. ಮತ್ತು ಅದ್ರ ಜೊತೆಗೆ ವಿದ್ಯಾಭ್ಯಾಸನೂ ಚೆನ್ನಾಗಿ ಮಾಡ್ತಿದ್ದ. ಹಿಂಗಾದ್ಮೇಲೆ ಸ್ವಲ್ಪ ದಿವ್ಸದ ಮ್ಯಾಗ ಅಲ್ಲಿ ಗುರುಕುಲದಾಗ ಒಂದು ಆಕಳು ಸತ್ತು. ಆಕಳು ಸತ್ತ ಮೇಲೆ ಅದನ್ನೇನು ಆಕಳ ಇವ ನಚಿಕೇತ ಹಚ್ಕೊಂಡಿದ್ದಲ್ಲ, ಅದನ್ನು ಮನುಷ್ಯ ಹಚ್ಕೊಂಡ್ಬಿಟ್ಟವ. ಅದನ್ನು ನೋಡಿದರು ಗುರುಗಳು ಏನು ಮಾಡಿದ್ರು ಅಂದ್ರೆ ಅವನ ಹತ್ರ ಹೋಗಿ ಹೇಳಿದರು, ಸಮಾಧಾನ ಮಾಡ್ಕೋಪ, ಮತ್ತು ಎಲ್ಲರಿಗೂ ಸಾವು ಅನ್ನೋದು ಬಿಡ್ಲಾರದದ, ಹುಟ್ಟೇವಿ ಅಂದಮೇಲೆ ಸಾಯಲಿಕ್ಕೆ ಬೇಕು ಅಂದರು. ಅವಾಗ ಇವ ನಚಿಕೇತಿದ್ದವ, ಸತ್ತದಂತೀರಿ ಇಲ್ಲೇ ಅದ ಅಲ್ರಿ ಅಂದ. ಅಲ್ಲ, ಅದು ದೇಹ ಮಾತ್ರ, ಪ್ರಾಣ ಏನದ ಹೋಗ್ಯದ ಅಂದರು. ಎಲ್ಲಿ ಹೋಗ್ಯದ್ರಿ ಅಂತ ಕೇಳ್ದ. ಪ್ರಾಣ ಯಮರಾಜ್ ತೊಗೊಂಡು ಹೋಗ್ಯಾನ ಅಂತ ಹೇಳಿದರು. ಅವಾಗ ಇವಂದ, ಯಮರಾಜ್ ತೊಗೊಂಡೋಗ್ಯಾನ ಅಂದ್ರೆ ಅಂದ್ರೆ ಯಮರಾಜಿಗೆ ಸತ್ತ ಮೇಲೆ ಭೇಟಿ ಆಗ್ಬೇಕು, ಮೊದ್ಲ್ಯಾಕೆ ಭೇಟಿ ಆಗ್ಲಿಕ್ಕೆ ಆಗಂಗಿಲ್ರಿ ಅಂದ. ಅವನು ಈ ಪ್ರಶ್ನೆಗೆ ಗುರುಗಳ ಕರೆನ ಗಾಬರಿ ಆದರು. ಆಮೇಲೆ ಹೇಳಿದರು, ನೋಡಪ್ಪ, ಅಂಥ ಪ್ರಯತ್ನ ಯಾರು ಇನ್ನೂ ಮಾಡಿಲ್ಲ, ಏನು ತಪಸ್ಸಿನಿಂದ ಸಾಧ್ಯದನೋ ಏನೋ ನನಗೂ ಗೊತ್ತಿಲ್ಲ ಅಂತ ಹೇಳಿದರು. ಆವಾಗ ಅದ ಅವಾಗ ನಚಿಕೇತಗ ತಲೆ ಒಳಗೆ ಕೊರಲಿಕತ್ತಿತ್ತು. ಆಮೇಲೆ ಸ್ವಲ್ಪ ದಿವಸ ಆದ್ಮ್ಯಾಗ ಆ ಅವ್ರ ತ ನಚಿಕೇತನ ತಂದೆ ವಾಜಶ್ರವಸ ಏನಿದ್ರು ಅವರು ಗುರುಕುಲಕ್ಕೆ ಬಂದ ಏನು ಗುರುಗಳಿಗೆ ಭೇಟಿಯಾಗಿ ಹೇಳಿದರು, ಮತ್ತು ನಾನು ವಿಶ್ವಜಿತ್ ಯಾಗ ಮಾಡ್ಲಿಕತ್ತೀನಿ, ಮತ್ತು ನೀವು ಬರ್ರಿ, ಮತ್ತು ಬರುವಾಗ ನಚಿಕೇತನನ್ನು ಕರ್ಕೊಂಡು ಬರ್ರಿ ಅಂಥೇಳಿ ಆಮಂತ್ರಣ ಕೊಟ್ಟು ಹೋದರು.
ಆಮೇಲೆ ಆಮಂತ್ರಣ ಕೊಟ್ಟು ಹೋದ್ಮ್ಯಾಗ ಸ್ವಲ್ಪ ದಿವ್ಸಕ್ಕೆ ಅದು ಯಾಗ ಮಾಡುವಂಥ ದಿನ ಬಂತಲ್ಲ, ಅವಾಗ ಆ ಗುರುಗಳಿದ್ದವರು ಯಜ್ಞ ಯಾಗ ಮಾಡುವಂಥ ಜಾಗಕ್ಕೆ ಹೋದರು, ಹೊಂಟ್ರು. ಹೊಂಟಾಗ ದಾರಿ ಒಳಗೆ ನಚಿಕೇತಿದ್ದವ ಆ ಗುರುಗಳಿಗೆ ಕೇಳಿದ, ಮತ್ತು ವಿಶ್ವಜಿತ್ ಯಾಗ ಅಂದ್ರೆ ಏನ್ರಿ ಗುರುಗಳ ಅಂಥೇಳಿ. ಅವಾಗ ಗುರುಗಳು ಹೇಳಿದರು, ನೋಡಪ್ಪ, ವಿಶ್ವ ಅಂದ್ರೆ ಜಗತ್ತು, ಅಂದ್ರೆ ಇಡೀ ಜಗತ್ತನ್ನು ಗೆಲ್ಲೋದಕ್ಕೆ ಮಾಡುವಂಥ ಯಾಗ, ಮತ್ತು ಅದ್ರ ಜೊತೆಗೆ ಸತ್ ಮೇಲೆ ಸ್ವರ್ಗ ಸಿಗಲಿ, ಸದ್ಗತಿ ಸಿಗಲಿ ಅಂಥೇಳಿ ಈ ಯಾಗ ಮಾಡ್ತಾರೆ. ಮತ್ತು ಆ ಯಾಗದಾಗ ತಮಗೆ ಪ್ರಿಯವಾದಂಥದ್ದನ್ನು ದಾನ ಮಾಡ್ತಾರೆ. ಅಂದ್ರೆ ಅನ್ನದಾನ ಮಾಡ್ತಾರೆ, ಗೋದಾನ ಮಾಡ್ತಾರೆ, ಭೂದಾನ ಮಾಡ್ತಾರೆ, ಧನದಾನ ಮಾಡ್ತಾರೆ, ಇಂಥವೆಲ್ಲ ದಾನಗಳನ್ನ ಅತಿ ಪ್ರಿಯವಾದದ್ದನ್ನು ಮಾಡ್ತಾರೆ ಅಂಥೇಳಿ ಹೇಳಿದರು. ಪ್ರಿಯವಾದದ್ದನ್ನು ಮಾಡ್ತಾರ್ರಿ ಅಂತ. ಹ್ಞೂ, ಪ್ರಿಯವಾದ. ಮತ್ತು ಹಂಗಿದ್ರೆ ನಾ ನಮ್ಮ ಅಪ್ಪಾಗ ನಮ್ಮ ಅಮ್ಮಾಗ ನಾನನ ಪ್ರಿಯವಾದವ, ನನ್ನ ದಾನ ಮಾಡ್ಬೋದಲ್ರಿ ಅಂಥೇಳಿ ಗುರುಗಳಿಗಂದ. ಗುರುಗಳು ಇವನ್ ಮಾತು ನೋಡಿ ಗಾಬರಿ ಆದರು. ಏ ಹಂಗೆಲ್ಲ ಇರಂಗಿಲ್ಲ ಬಾ ಅಂತ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಮುಟ್ಟಿದ್ರು. ಮುಟ್ಟಿದ ಮೇಲೆ ಇವ ನಚಿಕೇತಿದ್ದವ ಹೋಗಿ ಅವನ ಅವ್ವ ಅಪ್ಪಗ ತಾ ನಮಸ್ಕಾರ ಮಾಡಿದ. ಮುಂದೆ ಸ್ವಲ್ಪ ಹೊತ್ತಿಗೆ ವಿಶ್ವಜಿತ್ ಆಗಿದ್ದದು ಶುರು ಆತು. ಶುರು ಆತು, ಮುಗೀತು. ಎಲ್ಲ ದಾನ ಕೊಡೋ ಟೈಮ್ ಬಂತು. ಎಲ್ಲ ದಾನಗಳಾದ ಮೇಲೆ ಗೋದಾನ ಮಾಡೋದಿತ್ತು ಅಂಥೇಳಿ ಅವನ ತಂದೆ ವಾಜಶ್ರವಸಿದ್ದವರು ಹಸುಗಳನ್ನ ತರಲಿಕ್ಕೆ, ಹಸುಗಳನ್ನ ಕಟ್ಟಿದ್ರಲ್ಲ ಅಲ್ಲಿ ತರಲಿಕ್ಕೆ ಹೋದರು. ಆವಾಗ ಇವ ನಚಿಕೇತಿದ್ದವ ಅವ್ರ ಜೋಡಿನ ಅಲ್ಲಿ ಹೋದ. ಹೋಗಿ ಅಲ್ಲಿ ನೋಡ್ದ, ಹಸುಗಳು ಒಂದು ಅತಿ ಮುಪ್ಪಾಗಿದ್ದುರೇ ಇದ್ದು, ಇಲ್ಲ ರೋಗ ಇದ್ದುದುರೇ ಇದ್ದು, ಇಲ್ಲ ಹಾಲು ಹಿಂಡದೇ ಇರು ಇಂಥ ಹಸುಗಳಿದ್ದು. ಅದನ್ನು ನೋಡಿ ಅವ ಅನ್ಕೊಂಡ, ಇಂಥ ಹಸುಗಳನ್ನ ನಮ್ಮ ಅಪ್ಪಿದ್ದವ್ರು ದಾನ ಕೊಟ್ರೆ ನಮ್ಮ ಅಪ್ಪಗೆ ಸದ್ಗತಿ ಹೆಂಗೆ ಸಿಗಬೇಕು ಅಂತ ವಿಚಾರ ಮಾಡಿ ಅವ ಏನಂದ ಅಂದ್ರೆ ಅವ್ರ ಅಪ್ಪಗೆ, ಮತ್ತು ಪ್ರಿಯವಾದದ್ದನ್ನು ದಾನ ಕೊಡ್ಬೇಕು ಅಂತಾರ, ಮತ್ತು ನೀವು ನನ್ನ ನಾನ ನಿಮಗೆ ಪ್ರಿಯ ಅದಾವ, ಮತ್ತು ನನ್ನ ದಾನ ಕೊಡ್ರಲ್ಲ ಅಂತ. ಆ ವಾಜಶ್ರವಸ್ ಏನಿದ್ರು ಅವ್ರು ತಮ್ಮ ಕೆಲಸದ ಗಡಬಡಿ ಒಳಗಿದ್ರು, ಇವನು ಮಾ ಮಾತಿನ ಕಡೆ ಅಷ್ಟು ಲಕ್ಷ ಕೊಡಲಿಲ್ಲ ಅವರು. ಆದರೂ ಸಹಿತ ಸ್ವಲ್ಪ ಹೊತ್ತು ಬಿಡಲೇ ಇಲ್ಲ ಇವ. ಮತ್ತೊಂದು ಸ್ವಲ್ಪ ಹೊತ್ತಿಗೆ ನಚಿಕೇತಿದ್ದವ ಹೋಗಿ ಅವ್ರ ಅಪ್ಪಗಂದ, ಮತ್ತು ನಾನು ನಿಮಗೆ ಪ್ರಿಯ ಅದಾವಿದ್ದೇನಿ, ಅದಕ್ಕೆ ನೀವು ನನ್ನ ದಾನ ಕೊಡ್ರಿ ಅಂತ. ಆಮೇಲೆ ಅವರು ವಾಜಶ್ರವಸ್ ಅವ್ರ, ಛೇ ಹೇ ಸುಮ್ಮೀರ್, ಹಾಗೆಲ್ಲ ಮಾಡ್ಲಿಕ್ಕೆ ಬರಂಗಿಲ್ಲ ಅಂತಂದರು. ಅಂದರೂ ಸ್ವಲ್ಪ ಹೊತ್ತಿಗೆ ಮತ್ತೂ ಬಿಡಲಿಲ್ಲ ಇವ್ ನಚಿಕೇತಿದ್ದವ. ಹೋಗಿ ಮತ್ತೆ ಕೇಳ್ದ, ನಾನು ನಿಮ್ಮ ಪ್ರಿಯ ಅದಾವಿದ್ದೇವಿ, ನೀವು ನನ್ನ ದಾನ ಕೊಡ್ರಲ್ಲ ಅಂತ. ಅವ್ರಿಗೆ ಇಷ್ಟೋ ತನಕ ಸಿಟ್ಟು ತಡ್ಕೊಂಡಿದ್ರು ಅವ್ರು ವಾಜಶ್ರವಸ, ಸಿಟ್ಟು ಬಂದ್ಬಿಡ್ತು ಅವ್ರಿಗೆ. ಹೋಗಂಗಾರ ನಾನಿನ್ನ ಯಮಧರ್ಮಕ್ಕೆ ದಾನ ಕೊಟ್ಟೇನಿ ಅಂತ ಅಂದ್ಬಿಟ್ರು. ಅದನ್ನೇ ಕೇಳ್ಕೊಂಡಂತ ಅಲ್ಲೆಲ್ಲ ಉಳಿದೆಲ್ಲ ಋಷಿಗಳು ಸೇರಿದ್ರಲ್ರಿ. ಅವ್ರಂದ್ರು, ಅಲ್ಲ ಏನು ಮಾತಂತ ಆಡ್ತೀರಿ ನೀವು, ಇಂಥ ದೊಡ್ಡ ಮುನಿಗಳು ನೀವು, ನೀವು ಹಿಂಗೆ ಅಂದ್ರಿ ಅಂದ್ರೆ ಅದು ನಡ್ದ ನಡೀತದ, ಹೆಂಗೆ ನೀವು ಹಿಂಗೆಲ್ಲ ಅಂದದ್ದು ಅಂಥೇಳಿ ಅವ್ರಿಗೆ ಬ ಋಷಿಗಳಿಗೆ ಬೈಲಿಕತ್ರಿ ಎಲ್ಲರೂ. ಆಮೇಲೆ ಸ್ವಲ್ಪ ಹೊತ್ತಿಗಂದ್ರೆ ಅವ್ರು ತಾವು ಮಾಡಿದ ತಪ್ಪು ವಾಜಶ್ರವಸಿಗೆ ಅನಿಸ್ತು ನಮ್ಗೆ, ಪಶ್ಚಾತ್ತಾಪನೂ ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟಾರಲ್ಲ, ಏನು ಮಾಡ್ಲಿಕ್ಕೆ ಬರಂಗಿಲ್ಲ, ಚಿಂತೆ ಮಾಡ್ಲಿಕ್ಕತ್ರು.
ಆವಾಗ ಇವ ನಚಿಕೇತಿದ್ದವ ಹೋಗಿ ಅವ್ರ ಅಪ್ಪಗ ಹೇಳ್ದ, ನೀವೇನು ಚಿಂತೆ ಮಾಡಬೇಡ್ರಿ, ಏನಾಗಂಗಿಲ್ಲ, ನಾನು ಆ ಯಮಗ ಒಂದಿಷ್ಟು ಪ್ರಶ್ನೆನೂ ಕೇಳೋದದ, ಒಂದು ಕೆಲವೊಂದು ಪ್ರಶ್ನೆಗೆ ಉತ್ತರ ಕೇಳೋದು ತೊಗೊಂಬರೋದದ ಅವನ ಕಡೆಯಿಂದ, ಅದಕ್ಕೆ ನಾ ಹೋಗಿ ಬರ್ತೀನಿ, ನೀವು ಕಾಳಜಿ ಮಾಡಬೇಡ್ರಿ ಅಂತ ಅವ್ರ ಅಪ್ಪನ ಅವ ಸಮಾಧಾನ ಮಾಡ್ದ. ಮುಂದೆ ಹೋಗಿ ತಪಸ್ಸು ಮಾಡ್ಲಿಕ್ಕೆ ಕೂತ್ಬಿಟ್ಟ. ಆ ತಪಸ್ಸು ಮಾಡ್ಲಿಕ್ಕತ್ತ ಕೆಲವೇ ಕ್ಷಣದಾಗ ಅವ ಯಮಲೋಕಕ್ಕೆ ಹೋದ. ಯಮಲೋಕಕ್ಕೆ ಹೋದ ಮ್ಯಾಲೆ ಆವಾಗ ಅಲ್ಲಿ ಯಮ ಇರಲಿಲ್ಲ, ಹೊರಗೆ ಹೋಗಿದ್ದ. ಯಮನ ಹೆಂಡ್ತಿದ್ಲು. ಆಕಿದ್ದಾಕಿ ಅತಿಥಿ ಸತ್ಕಾರ ಮಾಡೋ ಸಲುವಾಗಿ ಆ ಸಣ್ಣ ಹುಡುಗಗೆ ಬಾಲಕಗೆ, ಬಾಪ ಒಳಗೆ ಕೊಡ್ ಬಾ, ತಿನ್ಲಿಕ್ಕೆ ಕೊಡ್ತೀನಿ ನಿನಗಂದ್ರ. ಹ್ಞೂ ಅವ ನಚಿಕೇತಂದ, ಯಮರಾಜನ ಅಪ್ಪಣೆ ಇಲ್ದ ನಾವು ಒಳಗೆ ಬರಂಗಿಲ್ಲ ಅಂಥೇಳಿ ಅಲ್ಲೇ ಬಾಗಲ್ನ್ಯಾಗ ಧ್ಯಾನ ಮಾಡ್ಕೋತ ಕೂತ್ಬಿಟ್ಟ. ಆ ಕೇಳಿದ್ಲು, ಎಷ್ಟು ಹೇಳಿದ್ರು ಅವೇನು ಒಳಗೆ ಬರಲಿಲ್ಲ. ಮುಂದೆ ಯಮ ಇದ್ದವ ಮೂರು ದಿನ ಬಿಟ್ಟು ಬಂದ. ಆವಾಗ ಅಲ್ಲೇನು ಯಮನ ಸೇವಕಿದ್ದಲ್ಲ ಒಬ್ಬವ ಇನ್ನೂ ಅವರ ದೂರ ಬರ್ಲಿಕ್ಕತ್ತದನ್ನು ನೋಡಿ ಹೋಗಿ ಯಮಗೆ ಹೇಳ್ದ, ಒಂದಷ್ಟೇ ಒಂದು ಒಂಬತ್ತು ಹತ್ತು ವರ್ಷದ ಒಬ್ಬ ಬಾಲಕ್ರಿ ಬಾಗಲ್ನ್ಯಾಗ ಕೂತಾನ, ನಿಮ್ಮ ದಾರಿ ನೋಡ್ಕೋತ ಮೂರು ದಿನ ಆತು, ಒಳಗೆ ಬಾ ಅಂದರೂ ಬಂದಿಲ್ಲ, ಏನೂ ತಿಂದೂ ಇಲ್ಲ, ವಿಶ್ರಾಂತಿನೂ ಮಾಡಿಲ್ಲ, ಹಂಗೆ ಧ್ಯಾನ ಮಾಡ್ಕೋತ ಕೂತಾನ ಅಂಥೇಳಿ ಇವ್ ಹೋಗಿ ಸುದ್ದಿ ಹೇಳ್ದ ಯಮಗ. ಯಮ ಬಂದ ನೋಡ್ದ, ಅಗ್ದಿ ಸಣ್ಣ ವಯಸ್ಸಿನ ಹುಡುಗಿದ್ದ, ಅವನ ತಲೆ ಮ್ಯಾಲೆ ಕೈ ಆಡಿಸ್ದ, ಹೇಳ್ದ, ಎಬ್ಬಿಸ್ದ, ಹೇಳಪ್ಪ ಮತ್ತು ನೀನು ಇಷ್ಟು ಮೂರು ದಿನದಿಂದ ನನ್ನ ಹಾದಿ ನೋಡ್ಲಿಕತ್ತಿ ಅಂತ, ಒಳಗೂ ಹೋಗಿಲ್ಲ, ಏನು ತಿಂದಿಲ್ಲ, ವಿಶ್ರಾಂತಿ ಮಾಡಿಲ್ಲ, ಏನೂ ಇಲ್ಲ, ಮತ್ತು ನಿನಗೆ ನಾನು ಅದಕ್ಕೆ ಮೂರು ವರ ಕೊಡಬೇಕಂತ ಮಾಡೇನಿ ಅಂತ. ಅದಕ್ಕೆ ಇವ ಎದ್ದು ನಿಂತವನ ನಚಿಕೇತಿದ್ದವ ಆ ಯಮಧರ್ಮಗ ನಮಸ್ಕಾರ ಮಾಡ್ದ. ಮತ್ತು ಅಲ್ಲ, ನಾನು ವಾಜಶ್ರವಸ್ ಅವ್ರ ಮಗ, ನಮ್ಮ ತಂದೆ ನನ್ನನ್ನು ನಿನಗೆ ದಾನ ಕೊಟ್ಟಾರ, ಮತ್ತು ನಾ ನಿಮಗೆ ಹೆಂಗೆ ವರ ಕೇಳಲಿಕ್ಕೆ ಬರ್ತದ ಅಂದ. ಅದಕ್ಕೆ ಯಮಧರ್ಮ ಅಂದ, ಇಲ್ಲಪ್ಪ, ಮತ್ತು ನಾ ಈಗ ನಿನಗೆ ಮಾತು ಕೊಟ್ಟೇನಿ ಅಂದ್ಮ್ಯಾಗ ನಾ ಕೊಟ್ಟ ಕೊಡ್ತೀನಿ, ನೀ ಕೇಳು ಅಂದ. ಮತ್ತು ಅದಕ್ಕೆ ಅವ ನಚಿಕೇತಿದ್ದವ ವಿಚಾರ ಮಾಡ್ದ. ಹಂಗಕ್ಕೆ ಏನು ಮಾಡ್ದ ಅಂದ್ರೆ ಒಂದೇ ವರ ಕೇಳ್ದ. ಏನಂದ ಅಂದ್ರೆ, ನಾನು ಹೊಳ್ಳಿ ಹೋದಾಗ ನಮ್ಮ ಅಪ್ಪ ನನ್ನ ಮಗ ಅಂತ ಗುರ್ತು ಹಿಡಿಬೇಕು ಅಂದ. ಅಂದ್ರೆ ಅವನ ನಚಿಕೇತ ಎಷ್ಟು ಶಾಣೆ ಇದ್ ನೋಡ್ರಿ, ಒಂದು ವರದಾಗ ಮೂರು ವರ ಕೇಳ್ದ. ಒಂದು, ನಾವು ಹೊಳ್ಳಿ ಹೋದಾಗ ಅಂದ್ರೆ ಅಂದ್ರೆ ನೀ ನನ್ನ ಕಳಿಸ್ಲಿಕ್ಕೆ ಬೇಕು, ಇಲ್ಲಿ ಇಟ್ಕೊಲಿಕ್ಕೆ ಬರಂಗಿಲ್ಲ. ಮತ್ತು ನಮ್ಮ ಅಪ್ಪ ನನಗೆ ಗೊರ್ತು ಹಿಡಿಬೇಕಂದ, ಅಂದ್ರೆ ನಾ ಅವ್ರ ಮಗ ಆಗಿ ಹೋಗ್ಬೇಕಂದ. ಮತ್ತು ಜೊತೆಗೆ ನಮ್ಮ ಅಪ್ಪಂದ ಶಾಂತಾಗಿ ಹಿಡಿಬೇಕು ಅವರು, ಅಂದ್ರೆ ಅವ್ರ ಸಿಟ್ಟು ಹೋಗಬೇಕು ಅಂತ ಹೇಳ್ದ. ಹಿಂಗೆ ಕೇಳಿದ ಮ್ಯಾಲೆ ಅವ ಆ ಅವನ ಮಾತಿಗೆ ಯಮಧರ್ಮ ಇದ್ದಾವ ಆಯ್ತಪ್ಪ ಅಂಥೇಳಿ ಅವ ವರ ಕೊಟ್ಟ. ಇದನ್ನು ಯಾಕೆ ಹೇಳ್ದ, ಅವ್ರ ತಂದೆ ಭಾಳ ಕೋಪಿಷ್ಟ್ರಿದ್ದಲ್ಲ, ಸಿಟ್ಟಿನಿಂದ ಏನೆಲ್ಲ ಪ್ರಾರಬ್ಧ ಆಗ್ತಾವಲ್ಲ ಅದ್ರ ಸಲುವಾಗಿ ಕೇಳ್ದ.
ಮುಂದೆ ಎರಡನೇ ವರ ಕೇಳ ಹಂಗಾರ ಅಂದ. ಆವಾಗ ನಚಿಕೇತಿದ್ದವ, ಅಲ್ಲ, ದೇವಲೋಕದಾಗ ಹುಟ್ಟಿಲ್ಲ, ಸಾವಿಲ್ಲ, ಮುಪ್ಪಿಲ್ಲ ಅಂತಾರ, ಮತ್ತು ಅಂಥ ದೈವತ್ವ ಪಡಿಬೇಕಾದ್ರೆ ಅಗ್ನಿವಿದ್ಯೆ ಬೇಕು ಅಂತಾರ, ನೀ ನನಗೆ ಅಗ್ನಿವಿದ್ಯೆ ಕಲಸು ಅಂದ. ಅವಂಗ ಯಮರಾಜಗ ಇವಂದು ದೃಢತೆ ಮತ್ತು ಜಾಣ್ಮೆ ನೋಡಿ ಭಯಂಕರ ಸಂತೋಷ ಆತು. ಆಯ್ತಪ್ಪ ಅಂಥೇಳಿ ಅವ ಅಗದಿ ಸಂತೋಷದಿಂದ ನಚಿಕೇತಗ ಏನು ಮಾಡ್ದ ಅಂದ್ರೆ ಅಗ್ನಿವಿದ್ಯೆ ಕಲಿಸ್ದ. ಮತ್ತು ಏನು ಹೇಳ್ದ ಅಂದ್ರೆ, ಇನ್ನು ಮ್ಯಾಲಿಂದ ಈ ಅಗ್ನಿವಿದ್ಯೆ ಇದ್ದದ್ದು ನಚಿಕೇತಾಗ್ನಿ ಅಂಥೇಳಿ ಪ್ರಸಿದ್ಧಿ ಹೊಂದಲಿ ಅಂತ ಹೇಳ್ದ. ಅಲ್ದನ ಈ ವಿದ್ಯೆಯನ್ನು ಯಾರು ಕಲಿತಾರ ಅವರಿಗೆ ದೈವತ್ವ ಸಿಗಲಿ ಅಂತೇನು ಆಶೀರ್ವಾದ ಮಾಡ್ದ. ಹಿಂಗೆ ಎರಡನೇ ವರ ಯಾರು ನಚಿಕೇತಿದ್ದವ ಕೇಳ್ದ. ಇನ್ನು ಮೂರನೇ ವರ ಮೂರನೇ ವರ ಕೇಳಪ್ಪ ಅಂದ. ಆವಾಗ ನಚಿಕೇತಿದ್ದವ ಅಂದ, ಅಲ್ಲ, ಮಾನವ ದೇಹ ಏನದ ಇದು ನಶ್ವರದ ಅಂತ ಹೇಳ್ತಾರ, ಮತ್ತು ಆತ್ಮ ಏನದ ಅವಿನಾಶದ ಅಂತ ಹೇಳ್ತಾರ, ಮತ್ತು ಪಾಪ ಪುಣ್ಯದ ಕಾರಣಕ್ಕೆ ನಾವು ಮತ್ತೆ ಮತ್ತೆ ಜನ್ಮ ಪಡಿತೀವಿ ಅಂತ ಹೇಳ್ತಾರೆ, ಮತ್ತು ಇದರಿಂದ ಪಾರಾಗ್ಲಿಕ್ಕೆ ಮನುಷ್ಯ ಏನು ಮಾಡಬೇಕು ಅಂತ ಕೇಳ್ದ. ಈ ಪ್ರಶ್ನೆ ಕೇಳಿದ ಕೂಡಲೇ ಯಮಧರ್ಮಗ ಭಯಂಕರ ಗಾಬರಿ ಆತು. ಏನು ಸಣ್ಣ ಹುಡುಗ ಎಂಥ ಪ್ರಶ್ನೆ ಕೇಳಲಿಕತ್ತಾನ ಅಂಥೇಳಿ. ಆಮೇಲೆ ಅವೇನಂದ, ಅಲ್ಲಪ್ಪ ಇದು ಬೇಡ ಬಿಡು, ನಾನು ನಿನಗೆ ಸಾವಿರ ವರ್ಷ ಆಯುಷ್ ಕೊಡ್ತೇನೆ, ಬೇಕಾರ ದೊಡ್ಡ ರಾಜ್ಯ ಕೊಡ್ತೇನೆ, ಧನ ಸಂಪತ್ತು ಕೊಡ್ತೇನೆ, ಎಲ್ಲ ಕೊಡ್ತೇನೆ, ಅದೆಲ್ಲ ತಗೋ ನೀನು ಆರಾಮಿರು ಅಂತಾನ. ಅವಂತಾನ, ನನಗದೆಲ್ಲ ಏನೂ ಬೇಡ, ನಾ ಏನು ಪ್ರಶ್ನೆ ಕೇಳೇನಿ ಅದಕ್ಕೆ ಉತ್ತರ ಹೇಳು ಅಂತಾನ. ಆಗ ನಿರ್ವಾಹ ಇಲ್ಲ, ಯಮಧರ್ಮ ಸೋಲಬೇಕಲ್ಲ ಆ ಸಣ್ಣ ಹುಡುಗನ ಇದಕ್ಕೆ ಸೋತ. ಆವಾಗ ಏನು ಮಾಡ್ತಾನಂದ್ರೆ ಕಠೋಪನಿಷತ್ತನ್ನು ಅವಂಗ ಉಪದೇಶ ಮಾಡ್ತಾನೆ. ಏನಂದ್ರೆ, ನೋಡಪ್ಪ, ದೇಹ ಒಂದು ರಥ ಇದ್ದಂಗೆ, ಮತ್ತು ನಮ್ಮ ಐದು ಇಂದ್ರಿಯಗಳು ಐದು ಕುದುರೆಗಳಿದ್ದಂಗೆ, ಮತ್ತು ನಮ್ಮ ಬುದ್ಧಿ ಏನದ ಅದು ಸಾರಥಿ ಇದ್ದಂಗೆ, ನಮ್ಮ ಮನಸ್ಸು ಲಗಾಮ್ ಇದ್ದಂಗೆ, ಮತ್ತು ಇಡೀ ದೇಹಕ್ಕೆ ಮಾಲೀಕ ಯಾರಂದ್ರೆ ಆತ್ಮ. ಅದಕ್ಕೆ ನಮ್ಮ ನಾ ಇಂದ್ರಿಯಗಳನ್ನು ನಾವು ನಮ್ಮ ಕೈ ಒಳಗಿಟ್ಕೊಂಡು ದೇವರ ಸನ್ನಿಧಿ ಒಳಗೆ ನಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಿ ಆಧ್ಯಾತ್ಮದ ದಾರಿಯಿಂದ ನಾವು ದೇವರಲ್ಲಿ ಮುಕ್ತಿ ಪಡಿಬಹುದು ಅಂಥೇಳಿ ಅವಂಗ ಅಂದ್ರೆ ನಚಿಕೇತಗ ಯಮಧರ್ಮರಾಜ ಇದ್ದವ ಹೇಳ್ತಾನೆ.
ಹಿಂಗೆ ನಮ್ಮ ನಚಿಕೇತಿದ್ದವ ಏನು ಮಾಡ್ತಾನಂದ್ರೆ ಮೂರು ವರಗಳನ್ನ ಕೇಳ್ತಾನ ಯಮರಾಜನ್ನ. ಏನಂದ್ರೆ ತಂದೆಗೆ ಶಾಂತಿಯನ್ನು ಕೇಳ್ತಾನ, ಅಗ್ನಿವಿದ್ಯೆಯಿಂದ ದೈವತ್ವವನ್ನು ಕೇಳ್ತಾನ, ಮತ್ತು ಆಧ್ಯಾತ್ಮದಿಂದ ಮುಕ್ತಿಯನ್ನು ಕೇಳ್ತಾನ. ಹಿಂಗೆ ಸಣ್ಣ ಹುಡುಗ ಇದ್ದಾವ, ಅತಿ ಹತ್ತು ವರ್ಷದ ಒಂದು ಬಾಲಕ ಇದ್ದಾವ, ಅಗಾಧವಾದಂಥ ಜ್ಞಾನ ಇತ್ತು. ಅದ್ರ ಜೊತೆಗೆ ಅದನ್ನು ಪಡ್ಕೊಲಿಕ್ಕೂ ಅವನ ಪ್ರಯತ್ನ ಭಾಳ ಇತ್ತು. ಹಿಂಗೆ ಈ ಕಥೆ ಏನು ಕೇಳಿದ್ರಲ್ಲ, ಮತ್ತು ಕಥೆ ಹೆಂಗಿತ್ತು ಅಂತ ಒಂದು ಕಾಮೆಂಟ್ ಮಾಡಿರಿ. ನನ್ನೊಬ್ಬರು ಫ್ರೆಂಡು ಈ ಕಥೆ ಹೇಳ್ರಿ ಅಂತ ಕಾಮೆಂಟ್ ಮಾಡಿದರು. ಕತೆ ಕೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಗೊತ್ತಿರೋರಿಗೆ ಶೇರ್ ಮಾಡಿರಿ. ಅಲ್ದನ ಕಾಮೆಂಟ್ ಬರೀರಿ, ಮತ್ತು ಒಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಧನ್ಯವಾದಗಳು. ಇನ್ನು ಮುಂದಿನ ಕತೆ ಒಳಗೆ ನೀವು ನಾವು ಮತ್ತೆ ಭೇಟಿಯಾಗೋಣ್ರಿ.